ನಮಸ್ತೆ ರೈತ ಮಿತ್ರರೇ, ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಬನ್ನಿ, ನಾನಿವತ್ತು ಅಡಿಕೆ ಮಾರುಕಟ್ಟೆಗಳ ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಯಾವ ಯಾವ ಬೆಲೆಗೆ ಯಾವ ಯಾವ ಅಡಿಕೆ ನಡೀತಾ ಇದೆ ಬೆಲೆ ಅನ್ನೋದ್ರ ಬಗ್ಗೆ. ಮೊದಲನೇದಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ರಾಶಿ ಅಡಿಕೆ ಬೆಲೆ ಭದ್ರಾವತಿಯಲ್ಲಿ 54,111 ರೂಪಾಯಿ ಆಗಿದೆ. ಚಿತ್ರದುರ್ಗದಲ್ಲಿ 54,069 ರೂಪಾಯಿ ಆಗಿದೆ. ಸಾಗರದಲ್ಲಿ 53,499 ರೂಪಾಯಿ ಆಗಿದೆ. ಸಿದ್ದಾಪುರದಲ್ಲಿ ಕ್ವಿಂಟಲ್ಗೆ 49,399 ರೂಪಾಯಿ ಆಗಿದೆ. ಸಿರ್ಸಿಯಲ್ಲಿ 49,399 ರೂಪಾಯಿ ಆಗಿದೆ. ಯಲ್ಲಾಪುರದಲ್ಲಿ 55,169 ರೂಪಾಯಿ ಆಗಿದೆ. ಚನ್ನಗಿರಿಯಲ್ಲಿ 55,599 ರೂಪಾಯಿ ಆಗಿದೆ. ಶಿವಮೊಗ್ಗದಲ್ಲಿ 54,499 ರೂಪಾಯಿ ಕ್ವಿಂಟಲ್ಗೆ ಆಗಿದೆ. ತುಮಕೂರಿನಲ್ಲಿ 55,000 ರೂಪಾಯಿ ಆಗಿದೆ. ಸೊರಬದಲ್ಲಿ 54,869 ರೂಪಾಯಿ ಆಗಿದೆ. ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ, ಚಾಲಿ ಕ್ವಿಂಟಲ್ಗೆ 38,900 ರೂಪಾಯಿ ಚಿತ್ರದುರ್ಗ ಮಾರುಕಟ್ಟೆಯಲ್ಲಿ ಆಗಿದೆ ಸ್ನೇಹಿತರೆ. ಅದೇ ರೀತಿ ನಾವು ಸಿಪ್ಪೆಗೂಟಿನ ಬೆಲೆಯನ್ನು ತಿಳ್ಕೊತ ಹೋಗೋಣ. ಸಿಪ್ಪೆಗೂಟಿನ ಬೆಲೆ ಕ್ವಿಂಟಲ್ಗೆ 20,800 ರೂಪಾಯಿ ಚಿತ್ರದುರ್ಗ ಮಾರುಕಟ್ಟೆಯಲ್ಲಿ ಆಗಿದೆ. ಧನ್ಯವಾದಗಳು.